हस्तिनाद प्रबोधिनीं श्रियं देवीमुपह्वये श्रीर्मा देवी जुषता।
कां सोऽस्मितां हिरण्यप्राकारामार्द्रां ज्वलन्तीं तृप्तां तर्पयन्तीं पद्मे स्थितां पद्मवर्णां तामिहोपह्वये श्रियं चन्द्रां प्रभासां यशसा ज्वलन्तीं श्रियं लोके देवजुष्टामुदारां तां पद्मिनीमीं शरणमहं प्रपद्ये लक्ष्मीर्मे नश्यतां त्वां वृणे।
आदित्यवर्णे
तपसोऽधिजातो वनस्पतिस्तव वृक्षोदबिल्वः तस्य फलानि मायान्तरायाश्च बाह्या लक्ष्मीः उपैतु मां देवसखः कीर्तिश्च मणिना सह प्रादुर्भूतोऽस्मि राष्ट्रेऽस्मिन् कीर्तिमद्भ्यं ददातु मे।
तपसानुदन्तु क्षुत्पिपासामलां ज्येष्ठामलक्ष्मीं नाशयाम्यहम् अभूतिमसमृद्धिं च सर्वान् निर्णद मे गृहात्।
ವಾದ್ಯ ನಿಲ್ಲಿಸಿ. ಮಾಂಗಲ್ಯ ಧಾರಣೆ ಆಗತ್ತೆ. ಅಕ್ಷತೆಯನ್ನು ಎಲ್ರಿಗೂ ಕೊಡಿ. ಎಲ್ರಿಗೂ ಅಕ್ಷತೆ ಬಂದಿದೆಯಾ? ಅಕ್ಷತೆ ಹಾಕೋರು ಯಾರು ಸ್ಲಿಪ್ಪರ್ಸ್ ಅನ್ನು ಹಾಕೊಂಡು ಎಸೆಬೇಡಿ. ಮುಂದೆ ಬಂದು ಭಗವಂತನ ಸ್ಮರಣೆ ಮಾಡಿ ಅವ್ರಿಗೆ ಅಕ್ಷತೆಯನ್ನು ಹಾಕಬೇಕು. ನೀವು ಹಾಕಿದ ಪ್ರತಿಯೊಂದು ಅಕ್ಷತೆ ಅವ್ರಿಗೆ ದೀರ್ಘವಾದ ಆಯು, ಆರೋಗ್ಯ, ಐಶ್ವರ್ಯ ವೃದ್ಧಿ ಆಗಬೇಕು, ಆಯ್ತಾ? ಅದಕ್ಕೋಸ್ಕರ ಭಗವಂತ ಸ್ಮರಣೆ ಮಾಡಿಕೊಂಡು ಅಕ್ಷತೆಯನ್ನು ಹಾಕಿ. ನಾನು ಹೇಳ್ತೀನಿ ಆವಾಗ ಅಕ್ಷತೆ ಹಾಕಿ, ಸರಿನಾ? ಇಟ್ಕೊಳ್ಳಿ. ತಾಯಿಯನ್ನು ಕೇಳಿ ಮಾಂಗಲ್ಯಧಾರಣೆ ಆಗ್ಬೋದಾ? ಅಮ್ಮನ ಕೇಳಿ, ಅಮ್ಮನ ಕೇಳಿ. ಕರೆಕ್ಟ್ ಕರೆಕ್ಟ್ ಆಗಿದೆ. ಅಮ್ಮನ ಕೇಳಿ, ಮಾಂಗಲ್ಯಧಾರಣೆ ಆಗ್ಬೋದಾ ಕೇಳಿ, ಮಾಂಗಲ್ಯಧಾರಣೆ ಆಗ್ಬೋದಾ ಕೇಳಿ. ಅಣ್ಣ ಅಣ್ಣನ ಕೇಳಿ, ಅಣ್ಣ ಅತ್ತಿಗೇನು ಕೇಳಿ, ಅವರನ್ನ ತಂದೆ ನಮಸ್ಕಾರ ಮಾಡ್ಕೊ, ತಂದೆ ನಮಸ್ಕಾರ ಮಾಡ್ಕೊಳ್ಳಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ಇಷ್ಟದೇವತಾ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ.
ಪಿತೃಭ್ಯೋ ನಮಃ ನಮಃ ಆಚಾರ್ಯೇಭ್ಯೋ ನಮಃ.
ಮಾಂಗಲ್ಯ ಧಾರಣೆ ಆಗತ್ತೆ. ನಾನು ಮಂತ್ರ ಹೇಳ್ತೀನಿ, ಆ ಮಂತ್ರವನ್ನು ಹೇಳಿಬಿಟ್ಟು ಮೊದಲು ಮಾಂಗಲ್ಯ ಕಟ್ಟಿ ಅರ್ಶಿನ ಕುಂಕುಮ ಇಡಿ, ಆಮೇಲೆ ಫೋಟೋ ನಿಮ್ಮ ಕಡೆ ಪೋಸ್ ಮಾಡಿ. ಮೊದಲು ದೇವರು, ಆಮೇಲೆ ಫೋಟೋ, ಆಯ್ತಾ? ಮೊದಲು ನಾನು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರವನ್ನು ಹೇಳಿ ಮಾಂಗಲ್ಯನ ಕಟ್ಟೋದು ಮೂರು ಗಂಟು. ಅರ್ಶಿನ ಕುಂಕುಮ ಇಡಿ, ಮಾಂಗಲ್ಯ ಕಟ್ಟಿದ ಮೇಲೆ ಆ ಕಡೆ ತಿರುಗಿ. ನೀವು ಮಾಂಗಲ್ಯ ಕಟ್ಟುವಾಗ ಇಲ್ಲಿ ಇಲ್ಲಿ ನೋಡ್ತಿರ್ಬೇಕು, ಆಮೇಲೆ ಫೋಟೋ ಕಡೆ ನೋಡ್ಬೇಕು. ಆಗ್ಬೋದಾ? ಮೈಕ್ తీಸ್ಕೊಂಡಪ್ಪ ಅಂದ್ರು ಆಮೇಲೆ ಆಮೇಲೆ ಹಾ ಮೊದಲು ಮಾಂಗಲ್ಯ ಕಟ್ಬಿಟ್ಟು ಆಮೇಲೆ ಆ ಕಡೆ ತಿರುಗಿ, ಆಯ್ತಾ? ಹಾ ಸಭೆಗೆಲ್ಲ ತೋರಿಸಿ ಒಂದ್ಸಲ. ನಿಮಿಷ. ಧ್ರುವಂತೆ ರಾಜ
ಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ इन्द्रश्चाग्निश्च राष्ट्रम्
ರಾಷ್ಟ್ರಂ ಧಾರಯತಾಂ ಧ್ರುವಂ.
ಸ್ವಲ್ಪ ಇನ್ ಜನ ಇಲ್ಲ ಇದು ಹಾ ಸರಿಯಾಗಿ ಹೇಳಿ ಹೇಳಿ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಮಾಂಗಲ್ಯ ಕಟ್ಟಿ ಆಮೇಲೆ ಆ ಕಡೆ ನೋಡಿ ವಾದ್ಯ ಆಗ್ಬೋದು. ಓಂ ಸರ್ವಮಂಗಲ
माङ्गल्ये शिवे सर्वार्थसाधिके शरण्ये त्र्यम्बके नारायणि नमोऽस्तु ते।
ಮಾಂಗಲ್ಯೇ ಸರ್ವಾರ್ಥಸಾಧಿಕೆ ಶರಣ್ಯೇ ದೇವಿ ಮಾಂಗಲ್ಯಧಾರಣ ಸುಮುಹೂರ್ತೋ ಸಿದ್ಧರ ಗೃಹ್ಣಂತು ಸುಮುಹೂರ್ತೋ ಅಸ್ತು ಸುಪ್ರತಿಷ್ಠಿತಮಸ್ತು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಯುಗಂ ಸ್ಮರಾಮಿ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಸ್ವಿತ್ಯನ ಗೃಹ್ಣಂತು ಅಸ್ತು ಪ್ರತಿಷ್ಠಿತಮಸ್ತು. ಯಾ ಸಾ ಪದ್ಮಾಸನಸ್ಥಾ ವಿಪುಲಘಟಿತಟೇ ಪದ್ಮಪತ್ರಾಯತಾಕ್ಷೀ ಗಂಭೀರಾವರ್ತನಾಭಿಸ್ತನಭರನಮಿತಾ ಶುಭ್ರವಸ್ತ್ರೋತ್ತರೀಯಾ ಲಕ್ಷ್ಮೀರ್ದಿವ್ಯೈರ್ಗಜೇಂದ್ರೈರ್ಮಣಿಗಣಖಚಿತೈಃ ಸ್ಥಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಧೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ.
ಶ್ರೀರಂಗಧಾಮೇಶ್ವರ
ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನಾ ಭವ ಸರ್ವದಾ. ವರಾಂಕುಶೌಪಾಶಮಭೇದಿಮುದ್ರಾಂ ಕರೈರ್ವಹಂತೀಂ ಕಮಲಾಸನಸ್ಥಾಂ ಬಾಲಾರ್ಕಕೋಟಿಪ್ರತಿಭಾಂ ತ್ರಿನೇತ್ರಾಂ ಭಜೇಹಮಾದ್ಯಾಂ ಜಗದೀಶ್ವರೀಂ ತಾಂ. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿಧಾತ್ ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ಆಯುಃ ಮಂಗಳಾನಿ ಭವಂತು.
ದೀರ್ಘಮಾಯುಃ ಸಮಸ್ತ ಸನ್ಮಂಗಳಾನಿ ಭವಂತು.
ಅದಿದ್ದಾಗ ಯಾವುದೇ ಜೀವನದಲ್ಲಿ ಕಲಹ ಬರೋದಿಲ್ಲ ಅಂತ. ಕಾಮೇಚ ಅಂದ್ರೆ ಇಷ್ಟಾರ್ಥಗಳು ಅಂತ, ಡಿಸೈರ್ಸ್ ಅಂಡ್ ವಾಂಟ್ಸ್ ಅಂತ. ಇವರ ಇಷ್ಟಾರ್ಥಗಳ ಇವರು ಪೂರೈಸಬೇಕು, ಇವ್ರ ಇಷ್ಟಾರ್ಥಗಳು ಇವರು ಪೂರೈಸಬೇಕು ಅಂತ. ಅದಕ್ಕೋಸ್ಕರ ಈ ಮೂರನ್ನ ಅತಿಕ್ರಮಣ ಮಾಡಲ್ಲ ಅಂತ ಅವರು ಹೇಳಿದ್ದಾರೆ. ಅರ್ಥದ ಈಗ ಅಕ್ಷತಾರೋಪಣೆ ಆಗತ್ತೆ. ಅಕ್ಷತಾರೋಪಣೆ ಆದ್ಮೇಲೆ ಆಶೀರ್ವಚನ ಆಯ್ತಲ್ಲ. ಬಂದವರೆಲ್ಲ ವಿಶ್ ಮಾಡೋರೆಲ್ಲ ಅಕ್ಷತಾರೋಪಣೆ ಆದ್ಮೇಲೆ ಮಾಲಾಧಾರಣ ಆದ್ಮೇಲೆ ನಿಮ್ಮನ್ನ ಕೆಳಗಡೆ ಕಳಿಸ್ತೀವಿ, ಅಲ್ಲಿ ಮಾಡೋದು.
మిక్స్ చేసి చూడండి, కలర్ అంతా మిక్స్ చేసి చూడండి.
ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸಮಸ್ತಮಂಗಲಮಾಸ್ತು, ಪುತ್ರ ಪೌತ್ರಾಭಿವೃದ್ಧಿರಸ್ತು, ಸಕಲ ಕ್ಷೇಮಾಭಿವೃದ್ಧಿರಸ್ತು.
ఆరోగ్యమస్తు, ఐశ్వర్యమస్తు, ధర్మస్తు, కర్మ సమృద్ధిరస్తు.
ಕೈ ಒರೆಸ್ಕೊಳ್ಳಿ ಅಮ್ಮ.
టెంకాయ చూసుకోపా.
ಅಕ್ಷತೆ ತಗೊಂಡು ಮುಂದೆ ಸ್ವಲ್ಪ ಜಾಗ ಬಿಡೋಣ, ಈ ಕಡೆ ಬರ್ರಿ. ಸ್ವಲ್ಪ ಜಾಗ ಬಿಡೋಣ. ಫೋಟೋ ತಗೊಳಕ್ಕೆ ಅನುಕೂಲ
ನಾನು ಯಾರಿಗೂ ಅಡ್ಡ ಇಲ್ವಲ್ಲಪ್ಪ.
ಮೇಲಿಂದ ಬಿಡಿ, ಮೇಲೆ ಮೇಲಿಂದ ಬಿಡಿ, ಮಧ್ಯಕ್ಕೆ ಬಿಡಿ, ಮಧ್ಯದಲ್ಲಿ ಬಿಡಿ. ಬಗ್ಬೇಕು ಒಂಚೂರು, ಬಗ್ ಸ್ವಲ್ಪ ಬಗ್ಗಿ.
ಅಲ್ಲಿ ಎಲ್ಲೆಲ್ಲಿ ಹೋಗ್ತಿ ತಮ್ಮ? ಈಗ ಹಾ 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 ಆಯ್ತು ಆಯ್ತು. ಬಗ್ಗಿ ಬಗ್ಗಿ ನಡೆಯೋದು ಮಾಮಿ, ಏನ್ ಮಾಡೋದು?
ಹೇಳಿ. ಪ್ರಜಾಮೇ ಕಾಮಃ ಸಮೃದ್ಧ್ಯತಾಂ. ನೀವು ಹಾಕಿ ಮೇಲ್ಗಡೆಯಿಂದ. ಮೇಲೆ ಹಾ ಮಧ್ಯಕ್ಕೆ ಬಿಡಿ, ಮಧ್ಯಕ್ಕೆ ಬಿಡಿ. ನೋಡಿ, ಕೈ ಹಿಡೀರಿ, ಕೈ ಹಿಡೀರಿ.
ಅಕ್ಕಿ ಸ್ವಲ್ಪ ಜಾಸ್ತಿ ಅಂತ ಗುರು.
ಜಾಸ್ತಿ ಜಾಸ್ತಿ. ಮೇಲಿಂದ ಬಿಡ್ಬೇಕು. ವಾದ್ಯ ವಾಲ್ಯೂಮ್ ಕೊಡಬೇಕು, ವಾದ್ಯ ಜೋರಾಗಿ ಬಾರಿಸಿ. ವಾದ್ಯ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಇರಬೇಕು, ವಾದ್ಯ ಗಟ್ಟಿಯಾಗಿ ಬಾರಿಸಿ.
ಅಣ್ಣ, ಜಾಸ್ತಿ చూడండి, ಫುಲ್ ಫುಲ್ ತಗೊಳ್ಳಿ ಮೇಡಮ್. ಇನ್ ಸ್ವಲ್ಪ ಜಾಸ್ತಿ ಇತ್ತು ತಗೊಳ್ಳಿ ಇವ್ರ ಫೋಟೋಗೆ.